ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಇಪ್ಪತ್ತೈದು. ದಾನು ಅವರಿಗೆ ಅದಿತಿ ಬಿಸಿ ಬಿಸಿ ಪಡ್ಡು ಮಾಡಿಕೊಟ್ಲು. ಅವರು ಕೂಡ ಸುಸ್ತಾಗಿ ಬಂದಿದ್ರಿಂದ ಪಡ್ಡುವನ್ನು ಅವಳಿಗೂ ತಿನ್ನಿಸಿ ತಾನು ತಿಂದರು. ಆಫೀಸಿಗೆ ಬಂದ ವಸಿಷ್ಠ ಮೀಟಿಂಗ್ ಒಂದನ್ನು ಮುಗಿಸಿ ತನ್ನ ಕ್ಯಾಬಿನ್ನಲ್ಲಿ ಕೂತು ತನ್ನ ಪಿ ಎಗೆ ಕಾಲ್ ಮಾಡಿ ಬ್ಲ್ಯಾಕ್ ಕಾಫಿ ತರಿಸ್ಕೊಂಡ. ತಂಪಾದ ಗಾಳಿಗೆ ಮುಖವನ್ನು ಒಡ್ಡಬೇಕು ಅಂತ ಅನಿಸಿದ್ರಿಂದ ಅಲ್ಲೇ ಇದ್ದ ವಿಂಡೋದಲ್ಲಿದ್ದ ಕರ್ಟನ್ನ ಸರಿಸಿ ಸ್ಲೈಡ್ ಓಪನ್ ಮಾಡಿದವನು ತಣ್ಣನೆಯ ಗಾಳಿಗೆ ಮುಖ ಒಡ್ಡಿ ಕಾಫಿಯನ್ನು ಹೀರ್ತಾ ನಿಂತಿದ್ದ. ಅಷ್ಟರಲ್ಲಿ ಸೆಕ್ಯೂರಿಟಿ ಹತ್ರ ಯಾರೋ ಸಣ್ಣದಾಗಿ ಜಗಳ ಆಡುವಂತೆ ಕಾಣಿಸ್ತು ಅವನಿಗೆ. ಸೆಕ್ಯೂರಿಟಿ ಹತ್ರ ವಾದ ಮಾಡ್ತಾ ಇದ್ದ ವ್ಯಕ್ತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ದ ವಸಿಷ್ಠ. ಅರೆ, ಇವರು ಅದಿತಿಯ ಊರಿನ ಮುಖ್ಯಸ್ಥರು ಅಲ್ವಾ? ಅವತ್ತು ನಾನು ಅವಳನ್ನು ಮದುವೆ ಆಗೋದಕ್ಕೆ ನನ್ನನ್ನು ಒಪ್ಸಿದ್ದೆ ಇವರು ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಈಗ ಇವರು ಯಾವ ಕಾರಣ ಇಟ್ಕೊಂಡು ಇಲ್ಲಿಗೆ ಬಂದಿರ್ಬೋದು? ಅದಿತಿಯನ್ನು ಮತ್ತೆ ವಾಪಸ್ ಕರ್ಕೊಂಡು ಹೋಗೋದಕ್ಕ, ಅಥವಾ ನಾನು ಅದಿತಿ ಚೆನ್ನಾಗಿದ್ದೀವಿ ಅಥವಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕ ಅಂತ ಯೋಚಿಸ್ದೋನು, ಮೊದಲು ಕರೆಸಿ ಮಾತಾಡೋಣ ಯಾವುದಕ್ಕೂ ಅಂತ ತನ್ನ ಕ್ಯಾಬಿನ್ನಲ್ಲಿ ಇದ್ದ ಫೋನ್ ತಗೊಂಡು ಸೆಕ್ಯೂರಿಟಿ ಅವರಿಗೆ ಕಾಲ್ ಮಾಡಿ, ಆ ವ್ಯಕ್ತಿಯನ್ನು ನೀನೇ ಕರ್ಕೊಂಡು ಬಂದು ನನ್ನ ಕ್ಯಾಬಿನ್ ಹತ್ರ ಬಿಟ್ಟು ಹೋಗು ಅಂತ ಹೇಳ್ದ. ಬಾಸ್ಗೆ ನಾವು ಕಾಲ್ ಮಾಡ್ದೇನೆ ಈ ವ್ಯಕ್ತಿಯನ್ನು ಒಳಗಡೆ ಕಳಿಸು ಅಂತ ಹೇಳಿದ್ದು ಕೇಳಿ ಸೆಕ್ಯೂರಿಟಿ ಅವರಿಗೆ ಆಶ್ಚರ್ಯ ಆದರೂ ಯಾರೋ ಅವರಿಗೆ ಗೊತ್ತಿರೋರೇ ಇರ್ಬೋದು ಅಂತ ಅಂದ್ಕೊಂಡು ಆ ವ್ಯಕ್ತಿ ಹತ್ತಿರ ತಿರುಗಿದ ಸೆಕ್ಯೂರಿಟಿ, ಸರ್ ದಯವಿಟ್ಟು ಕ್ಷಮಿಸಿ, ನಮಗೆ ತಿಳಿಲಿಲ್ಲ, ಬನ್ನಿ ನಿಮ್ಮನ್ನು ಬಾಸ್ ಮೀಟ್ ಮಾಡಬೇಕು ಅಂತ ಹೇಳಿದ್ದಾರೆ, ನಾನೇ ನಿಮ್ಮನ್ನು ಕರ್ಕೊಂಡು ಹೋಗಿ ಅವರು ಇರೋ ಹತ್ರ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಕ್ಕೆ ತುಂಬ ಉಪಕಾರ ಆಯಿತು ಸರ್ ನಿಮ್ಮಿಂದ ಅಂತ ಆ ವ್ಯಕ್ತಿ ಕೂಡ ಧನ್ಯವಾದ ತಿಳಿಸಿದ್ರು ಸೆಕ್ಯೂರಿಟಿಗೆ. ಸೆಕ್ಯೂರಿಟಿ ಅವರು ವಸಿಷ್ಠನ ಕ್ಯಾಬಿನ್ ಹತ್ರ ಕರ್ಕೊಂಡು ಬಂದು ಅವರನ್ನು ಬಿಟ್ಟು, ಸರ್ ಇದೇ ಬಾಸ್ ಕ್ಯಾಬಿನ್, ನೀವು ಒಳಗಡೆ ಹೋಗ್ಬೋದು ಅಂತ ಹೇಳಿ ಅಲ್ಲಿಂದ ಹೋದರು. ಹೆಗಲ ಮೇಲೆ ಇದ್ದ ಶಲ್ಯದಿಂದ ತನ್ನ ಮುಖವನ್ನು ಒರೆಸ್ಕೊಂಡ ಆ ವ್ಯಕ್ತಿ ಒಮ್ಮೆ ಬಾಗಿಲನ್ನು ಬಡಿದು ನಂತರ ಒಳಗಡೆ ಹೋದ. ಅಂಕಲ್ ಬನ್ನಿ ಒಳಗಡೆ ಅಂತ ವಸಿಷ್ಠ ಆದರದಿಂದಲೇ ಅವರನ್ನು ನಗು ಮುಖದಿಂದ ಸ್ವಾಗತಿಸ್ದ. ನಮಸ್ಕಾರ ಕಣಪ್ಪ, ನಿನ್ನನ್ನು ಭೇಟಿ ಮಾಡಬೇಕು ಅಂತಂದರೆ ಅದೆಂಥದೋ ಅಪಾಯಿಂಟು ಮೆಂಟು ಅಂತೆ, ಅದು ಬೇಕೇ ಬೇಕು ಅಂತ ಆ ಸೆಕ್ಯೂರಿಟಿ ನನ್ನ ಹತ್ರ ಹೇಳ್ತಾ ಇದ್ದ. ನೀನು ಹೇಳಿದ್ದಕ್ಕೆ ಅವರು ನನ್ನನ್ನು ಕರ್ಕೊಂಡು ಬಂದು ಬಿಟ್ರಂತೆ, ತುಂಬ ಉಪಕಾರ ಆಯಿತು ಕಣಪ್ಪ ನಿನ್ನಿಂದ ಅಂತ ತನ್ನ ಕೈಯಲ್ಲಿದ್ದ ಹ್ಯಾಂಡ್ ಬ್ಯಾಗ್ ಸಮೇತನೇ ವಸಿಷ್ಠನಿಗೆ ಕೈ ಮುಗಿದ್ರು ಆ ವ್ಯಕ್ತಿ.
ಅಯ್ಯೋ ಅಂಕಲ್, ಇಷ್ಟಕ್ಕೆಲ್ಲ ಯಾರಾದರೂ ಈ ಥರ ಮಾತಾಡ್ತಾರಾ? ಕೈಯೆಲ್ಲ ಮುಗಿಯೋ ಅಷ್ಟು ದೊಡ್ಡ ಕೆಲಸ ನಾನೇನು ಮಾಡಿಲ್ಲ, ಬನ್ನಿ ಕೂತ್ಕೊಳ್ಳಿ ಅಂತ ಅವನೇ ಅವರನ್ನು ಬಳಸಿ ಕೂರಿಸ್ದ. ನೋಡೋದಕ್ಕೆ ಸೂರ್ಯನಾರಾಯಣ್ ಅವರ ವಯಸ್ಸಿನಷ್ಟೇ ಆ ವ್ಯಕ್ತಿ ಇದ್ದಿದ್ರಿಂದ ಅವನಿಗೂ ತಂದೆಯ ನೆನಪು ಕಾಡಿ ಅವರನ್ನು ಮನಸ್ಸು ಪೂರ್ತಿಯಾಗಿ ಮಾತಾಡಿಸ್ತಾ ಇದ್ದ ವಸಿಷ್ಠ. ಅಂಕಲ್, ಬೇಜಾರಾಗಬೇಡಿ, ಆ ದಿನ ನೀವು ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಸಿದ್ರಿ, ಆದರೆ ನಿಮ್ಮ ಹೆಸರೇ ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಸಣ್ಣಗೆ ನಕ್ಕವರು, ನನ್ನ ಹೆಸರು ನಂಜುಂಡಪ್ಪ ಅಂತ, ಆ ಊರಿನ ಮುಖ್ಯಸ್ಥ ಅಂತ ಹೇಳಿದ್ರು. ನಂತರ ವಸಿಷ್ಠ ಕ್ಯಾಂಟೀನ್ಗೆ ಕಾಲ್ ಮಾಡಿ ಎರಡು ಕಾಫಿಯನ್ನು ತರೋಕೆ ಹೇಳ್ದ. ಅಂಕಲ್, ತುಂಬ ದೂರದಿಂದ ಬಿಸಿಲಿನಲ್ಲಿ ಬಂದಿದ್ದೀರಾ, ತಗೊಳ್ಳಿ, ಮೊದಲು ನೀರು ಕುಡಿದು ಸುಧಾರಿಸ್ಕೊಳ್ಳಿ ಅಂತ ಹೇಳಿ ತನ್ನ ಟೇಬಲ್ ಮೇಲೆ ಇದ್ದ ಲೋಟದಲ್ಲಿದ್ದ ನೀರನ್ನು ನಂಜುಂಡಪ್ಪ ಅವರಿಗೆ ಕೊಟ್ಟ ವಸಿಷ್ಠ. ನೀರನ್ನು ಕುಡಿದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ ನಂತರ, ಹೇಳಿ ಅಂಕಲ್, ನನ್ನಿಂದ ಏನಾಗಬೇಕಾಗಿತ್ತು? ಅಲ್ಲಿಂದ ಇಷ್ಟು ದೂರ ಬಂದಿದ್ದೀರಾ ಅಂತ ಕೇಳ್ದ ವಸಿಷ್ಠ. ಹೌದಪ್ಪ, ನಾನು ಒಂದು ವಿಷಯದ ಸಲುವಾಗಿ ಮಾತಾಡೋಕೆ ಅಂತ ನಿನ್ನ ಹತ್ರ ಬಂದಿದ್ದು ಅಂತ ಹೇಳ್ದೋರು ತನ್ನ ಕೈಯಲ್ಲಿದ್ದ ಹ್ಯಾಂಡ್ ಬ್ಯಾಗನ್ನು ತೆಗೆದು ಅದರಲ್ಲಿದ್ದ ಒಂದು ಪೇಪರ್ ಹಾಳೆ ಜೊತೆಗೆ ಒಂದು ಫೈಲನ್ನು ಕೂಡ ಅವರ ಕೈಗೆ ಇಟ್ಟ. ಅಂಕಲ್, ಏನಿದೆಲ್ಲ ಕೇಳ್ದ ವಸಿಷ್ಠ. ಅದಕ್ಕೆ ನಂಜುಂಡಪ್ಪ ಅವರು, ನಿನ್ನ ಹೆಂಡತಿ ಅದಿತಿ ಇದ್ದಾಳಲ್ಲ, ಅವಳು ಓದಿ ಮುಗಿಸಿರೋದು ಕಣಪ್ಪ ಇದೆಲ್ಲ ಅಂತ ಹೇಳಿದ್ರು. ವಸಿಷ್ಠ ಅದನ್ನು ತೆಗೆದು ನೋಡ್ದ. ಅದು ಅವಳ ಡಿಗ್ರಿ ಮಾಡಿರೋ ಆರು ಸೆಮಿಸ್ಟರ್ಸ್ನ ಮಾರ್ಕ್ಸ್ ಕಾರ್ಡ್ಗಳ ಜೊತೆಗೆ ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೂಡ ಅದರಲ್ಲಿ ಇತ್ತು. ಎಲ್ಲವನ್ನ ಗಮನಿಸಿದ ವಸಿಷ್ಠ ಎಲ್ಲದರಲ್ಲೂ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಮಾರ್ಕ್ಸ್ಗಳನ್ನು ತೆಗೆದಿದ್ಲು ಅದಿತಿ. ಹುಡುಗಿ ಬುದ್ಧಿವಂತೆ ಇದ್ದಾಳೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡೋನು ಸಣ್ಣಗೆ ನಕ್ಕ. ಹಾಗೆ ಇದು ಒಂದನ್ನು ತಗೊಳ್ಳಪ್ಪ, ಇದು ಅವಳ ತಂದೆ ತಾಯಿ ಅವಳಿಗೋಸ್ಕರ ಮಾಡಿಟ್ಟಿರೋ ಜಮೀನಿನ ಆಸ್ತಿ ಪತ್ರ ಅಂತ ಹೇಳಿ ಅವನ ಕೈಗೆ ಒಪ್ಪಿಸೋಕೆ ಹೋದರು. ಆದರೆ ಅದನ್ನು ತೆಗೆದುಕೊಳ್ಳದ ವಸಿಷ್ಠ, ಅಂಕಲ್, ಇದೆಲ್ಲ ನನಗೆ ಬೇಡ, ಇದೆಲ್ಲ ಅದಿತಿಗೆ ಸೇರಬೇಕಾಗಿರೋದು, ನೀವೇ ನಮ್ಮ ಮನೆಗೆ ಬಂದು ಅದಿತಿ ಕೈಗೆ ಒಪ್ಪಿಸಿ ಅಂತ ಹೇಳ್ದ. ವಸಿಷ್ಠನ ಮಾತಿಗೆ, ಇಲ್ಲಪ್ಪ, ನಾನು ಈಗ ಮನೆಗೆಲ್ಲ ಬರೋಕ್ಕಾಗಲ್ಲ, ಅದು ಅಲ್ಲದೆ ಅದಿತಿಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇಬ್ಬರು ನನ್ನ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ, ಯಾವುದೋ ಚಿಲ್ಲರೆ ಗೂಂಡಗಳನ್ನು ನನ್ನ ಹಿಂದೆ ಬಿಟ್ಟಿದ್ದಾರೆ, ಅದಕ್ಕೆ ನಾನು ಅವಸರವಾಗಿ ಇಲ್ಲಿಗೆ ಬಂದು ನಿನ್ನ ಹತ್ರ ಈ ಪತ್ರಗಳನ್ನು ಮತ್ತು ಆ ಹುಡುಗಿಯ ಓದಿನ ಪ್ರಮಾಣ ಪತ್ರಗಳನ್ನೆಲ್ಲ ಕೊಡ್ತಾ ಇರೋದು. ಆ ಹುಡುಗಿ ಮುಂದೆ ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ಕನಸುಗಳನ್ನು ಕಟ್ಟಿ ಓದಿದಂತಹವಳು ಅವಳು.
ಅವಳಿಗೆ ಮೋಸ ಆಗಬಾರ್ದು. ಅದರಲ್ಲೂ ಈಗ ಅವಳು ನಿಮ್ಮ ಜೊತೆ ಚೆನ್ನಾಗಿದ್ದಾಳೆ ಅಂತ ನಿಮ್ಮನ್ನು ನೋಡಿದ್ರೇ ಗೊತ್ತಾಗತ್ತೆ. ಹಾಗಾಗಿ ಅವಳಿಗೆ ಏನು ಇಷ್ಟನೋ, ಅವಳ ಗುರಿ ಏನೋ ಅದನ್ನು ತಲುಪೋದಕ್ಕೆ ಸಹಾಯ ಮಾಡಪ್ಪ ಅಂತ ಕೈ ಮುಗಿದು ಬೇಡ್ಕೊಂಡ್ರು ನಂಜುಂಡಪ್ಪ. ಅಂಕಲ್, ಇದನ್ನೆಲ್ಲ ನೀವು ನನ್ನ ಹತ್ರ ಕೇಳ್ಕೋಬೇಕಾ ಅಂತ ಹೇಳ್ದೋನು, ಸರಿ ಆಯಿತು, ಆ ಫೈಲನ್ನು ನನ್ನ ಹತ್ರ ಕೊಡಿ, ಹಾಗೆ ನೀವಿನ್ನೂ ಧೈರ್ಯವಾಗಿರಿ. ಅವಳ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಯಾವ ಚಿಲ್ಲರೆ ರೌಡಿಗಳನ್ನು ಬಿಟ್ಟಿದ್ದಾರೋ ಅವರನ್ನು ನಾನು ಹ್ಯಾಂಡಲ್ ಮಾಡ್ತೀನಿ, ನೀವಿನ್ನೂ ಧೈರ್ಯದಿಂದ ಇರಿ ಅಂತ ಹೇಳ್ದ. ಅಷ್ಟರಲ್ಲಿ ಕಾಫಿ ಅವನ ಕ್ಯಾಬಿನ್ಗೆ ಬಂದಿತ್ತು. ಅಂಕಲ್, ಮೊದಲು ಕಾಫಿ ಕುಡೀರಿ, ನಿಮ್ಮ ತಲೆನೋವನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಿ, ಅದನ್ನು ನಾನು ನೋಡ್ಕೋತೀನಿ ಅಂತ ಸಮಾಧಾನ ಹೇಳ್ದ ವಸಿಷ್ಠ. ಕಾಫಿ ಕುಡಿತಾ ಇದ್ದ ನಂಜುಂಡಪ್ಪನಿಗೆ ಮನಸ್ಸು ಈಗ ನಿರಾಳವಾದಂತೆ ಆಯಿತು. ಕಾಫಿಯನ್ನು ಕುಡಿತಾ ಇದ್ದೋರು, ಅದಿತಿ ಚೆನ್ನಾಗಿದ್ದಾಳಪ್ಪ, ಅವಳಿಗೆ ತನ್ನೋರು ಅಂತ ಯಾರೂ ಇಲ್ಲ. ಅದರಲ್ಲೂ ಅವಳ ಮನೆಯಲ್ಲಿ ಅವಳ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಇಬ್ಬರು ಕೊಡಬಾರದ ಹಿಂಸೆಗಳನ್ನೆಲ್ಲ ಆ ಹುಡುಗಿಗೆ ಕೊಟ್ಟಿದ್ದಾರೆ. ಒಂದು ತುತ್ತು ಊಟಕ್ಕೂ ಆ ಹುಡುಗಿಗೆ ಸತಾಯಿಸಿದ್ದಾರೆ. ಅದು ಅಲ್ಲದೆ ನಮ್ಮ ಊರಲ್ಲಿ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಿದ್ರೂ ಅಥವಾ ಯಾವುದೇ ಕಾರ್ಯಗಳಿದ್ರೂ ಕೂಡ ಅವಳನ್ನು ಅಲ್ಲಿ ಮುಸುರೆ ತಿಕ್ಕೋದಕ್ಕೆ ಮತ್ತು ಎಂಜಲು ಎಲೆಯನ್ನು ಎತ್ತೋದಕ್ಕೆ ಬಿಡ್ತಾಯಿದ್ರು ಕಣಪ್ಪ. ಅವಳು ಚಿಕ್ಕೋಳಿದ್ದಾಗಿಂದ ಪಾಪ ಈ ಕೆಲಸಗಳನ್ನೆಲ್ಲ ಮಾಡಿ ಬರ್ತಾಯಿದ್ಲು. ನಂತರ ದೊಡ್ಡೋಳಾಗ್ತಾ ಆಗ್ತಾ ಅಡುಗೆಗೆ ಸಂಬಂಧಪಟ್ಟ ಕೆಲಸಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಚೆನ್ನಾಗಿ ಅಡುಗೆಗಳನ್ನು ಕೂಡ ಕಲಿತು ಅದೇ ಊರಲ್ಲಿ ದೊಡ್ಡ ದೊಡ್ಡ ಮನೆಗಳಿಗೆ ಅಡುಗೆ ಮಾಡೋದಕ್ಕೂ ಕೂಡ ಹೋಗ್ತಾ ಇದ್ಲು. ಆದರೆ ಸಂಬಳ ಮಾತ್ರ ಅವಳ ಚಿಕ್ಕಮ್ಮನೇ ಪಡಿತಾ ಇದ್ರು. ಅವಳಿಗೂ ಈ ಥರ ಕಾರ್ಯಕ್ರಮಗಳಿಗೆಲ್ಲ ಹೋಗೋದು ಅಂದರೆ ತುಂಬಾ ಖುಷಿಯಾಗ್ತಾ ಇತ್ತು. ಯಾಕಂದರೆ ಹೊಟ್ಟೆ ತುಂಬ ಊಟ ಕೊಡ್ತಾರೆ ಅನ್ನೋ ಒಂದೇ ಒಂದು ವಿಚಾರಕ್ಕೆ ಆ ಹುಡುಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಹೋಗಿ ಅಡುಗೆ ಕೆಲಸ ಇದ್ದರೆ ಅಡುಗೆಗೆ ಸಹಾಯ ಮಾಡೋದು, ಇಲ್ಲದೇ ಇದ್ದರೆ ಎಂಜಲು ಎಲೆ ಎತ್ತಿ ತನಗೆ ಕೊಟ್ಟ ಊಟವನ್ನು ಹೊಟ್ಟೆ ತುಂಬ ಮಾಡಿ ಹೊಟ್ಟೆ ತುಂಬಿಸ್ಕೋತಾ ಇತ್ತು ಆ ಹುಡುಗಿ. ಅವಳ ಮನೆಯಲ್ಲಿ ಅವಳದ್ದು ಅಂತ ನಾಲ್ಕು ಜೊತೆ ಬಟ್ಟೆಯನ್ನು ಬಿಟ್ಟರೆ ಬೇರೇನೂ ಇಟ್ಟಿರಲಿಲ್ಲ ಅವಳು. ಅವಳಿಗೂ ದೊಡ್ಡೋಳಾಗ್ತಾ ತನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಕೆಟ್ಟ ಬುದ್ಧಿಗಳನ್ನು ತಿಳಿದು ಅವಳ ಮುಖ್ಯವಾದ ವಸ್ತುಗಳನ್ನೆಲ್ಲ ನಮ್ಮನೆಯಲ್ಲಿ ಇಟ್ಟಿದ್ಲು. ಆ ಊರಿನ ಮುಖ್ಯಸ್ಥ ನಾನಾಗಿದ್ದರಿಂದ ಅವರ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ನನ್ನ ಹತ್ರ ಬಂದು ಮಾತಾಡೋ ಧೈರ್ಯ ಇಲ್ಲದೆ ಆಸ್ತಿ ಪತ್ರ ಮತ್ತು ಅವಳ ಓದಿಗೆ ಸಂಬಂಧಪಟ್ಟ ಪತ್ರಗಳನ್ನು ನನ್ನ ಹತ್ರ ಕೇಳೋಕೆ ಅವರಿಗೆ ಧೈರ್ಯ ಬರಲಿಲ್ಲ. ಹಾಗಾಗಿ ಇವುಗಳೆಲ್ಲ ನನ್ನ ಹತ್ರನೇ ಉಳ್ಕೊಳ್ತು. ಇಲ್ಲದೇ ಇದ್ದರೆ ಯಾವತ್ತೋ ನನ್ನ ಮನೆಗೆ ಬಂದು ಇವುಗಳನ್ನೆಲ್ಲ ತಗೊಂಡು ಹೋಗಿ ಅವಳ ಓದಿಗೆ ಸಂಬಂಧಪಟ್ಟ ಪತ್ರಗಳನ್ನು ಬೆಂಕಿಗೆ ಹಾಕಿ ಜಮೀನಿಗೆ ಸಂಬಂಧಪಟ್ಟ ಪತ್ರಗಳನ್ನು ಅವರ ಹೆಸರಿಗೆ ಮಾಡಿಕೊಳ್ಳೋ ಹುನ್ನಾರ ಮಾಡಿದರು.
ಈಗ ಇದೆಲ್ಲ ಸೇರಬೇಕಾದವರ ಕೈಗೆ ಸೇರ್ತು ಅನ್ನೋ ನೆಮ್ಮದಿಯೇ ನನಗೆ ಅಂತ ಹೇಳಿ ನಿಟ್ಟುಸಿರು ಬಿಟ್ಟರು ನಂಜುಂಡಪ್ಪ. ಈಗ ವಸಿಷ್ಠನ ಮನಸ್ಸು ತಳಮಳಗೊಳ್ತು. ಯಾಕಂದರೆ ಅದಿತಿ ಇಷ್ಟೆಲ್ಲ ಕಷ್ಟಪಟ್ಟಿರ್ಬೋದು ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ಅವಳ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿ ಅವಳನ್ನು ಕೂಡ್ಹಾಕಿ ಅವಳಿಗೆ ಹಿಂಸೆ ಮಾಡ್ತಾಯಿದ್ರು, ಅಥವಾ ಆಸ್ತಿಗೋಸ್ಕರ ಅವಳಿಗೆ ಹಿಂಸೆ ಮಾಡಿ ಅವರ ತಮ್ಮನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಷ್ಟೇ ಅಂತ ಊಹಿಸಿದ್ದ. ಆದರೆ ಅವಳು ಚಿಕ್ಕ ವಯಸ್ಸಿನಿಂದಲೂ ಈ ರೀತಿ ಕಷ್ಟಪಟ್ಟಿದ್ದನ್ನು ನೆನೆದವನ ಕಣ್ಣಲ್ಲಿ ತೆಳು ನೀರಿನ ಪರದೆ ಕಾಣಿಸ್ತು. ಹಾಗಾದರೆ ಇಷ್ಟೆಲ್ಲ ಕೇಳಿದ ಮೇಲೂ ವಸಿಷ್ಠ ತನ್ನ ನಿರ್ಧಾರವನ್ನು ಗಟ್ಟಿಯಾಗಿಸ್ಕೊಂಡು ತನ್ನ ಅಮ್ಮನ ಬಳಿ ಮಾತಾಡ್ತಾನ, ಅಥವಾ ಅತ್ತೆ ಮಗಳ ಬಳಿ ಮಾತಾಡಿ ಈ ಮದುವೆಯನ್ನು ಮುರಿದು ಅದಿತಿಯೊಂದಿಗೆ ಇರುವ ನಿರ್ಧಾರ ಮಾಡ್ತಾನ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.